Hanumantha ನಿಜವಾಗ್ಲೂ ಒಳ್ಳೆ ಹುಡುಗ, ಒಳ್ಳೆ ರೀತಿಯಲ್ಲಿ ಆಟ ಆಡ್ತಿದ್ದಾನೆ. ಈತ ತುಂಬಾ ಚೆನ್ನಾಗಿ ಯಶಸ್ವಿಯಾಗಿ ಮುಂದೆ ಬರ್ತಾನೆ, ಮತ್ತೆ ಫೈನಲ್ಸ್ ನಲ್ಲಿಯೂ ಸಹ ಗೆಲ್ಲುವಂತ ಚಾನ್ಸಸ್ ಇದೆ. ಫಿನಾಲೆ ಕಂಟೆಸ್ಟೆಂಟ್ Hanumantha. ಹನುಮಂತನ ಬಗ್ಗೆ ಹೇಳುವಂತದ್ದು ಜಾಸ್ತಿನೇ ಇದೆ. ಯಾಕೆಂದ್ರೆ ಆತನ ಒಂದು ಆಟ ಮತ್ತೆ ಮಾತಿನ ಶೈಲಿ, ಎಲ್ಲರ ಜೊತೆ ನಡೆದುಕೊಳ್ಳುವಂತ ರೀತಿ ತುಂಬಾನೇ ಚೆನ್ನಾಗಿದೆ ಅಂತ Sudeep ಸರ್ ಅವರು ಕೂಡ ಮೆಚ್ಕೊಂಡಿದ್ದಾರೆ. ಮತ್ತೆ ಸರಳ ವ್ಯಕ್ತಿತ್ವ ಉಳ್ಳಂತವ್ರು Hanumantha. ಹನುಮಂತನ ಒಂದು ಸಿಂಪ್ಲಿಸಿಟಿ, ಸರಳತೆ ಇದೆಯಲ್ಲ, ನಿಜಕ್ಕೂ ಕೂಡ ಸೂಪರ್. ಎಲ್ಲರೊಟ್ಟಿಗೂ ಕೂಡ ತುಂಬಾ ಚೆನ್ನಾಗಿ ಮನೆಯಲ್ಲಿ ಇದ್ದಾನೆ Hanumantha. ಸೊ ಹೀಗಾಗಿ Sudeep ಸರ್ ಅವರು ಕೂಡ ಮೆಚ್ಚುಗೆ ಮಾತನ್ನ ತಿಳಿಸುತ್ತಾ, ನೀನು ನಿಜವಾದ ಹೀರೋ ಕಣಯ್ಯ ಅಂತ ಕೂಡ ತಿಳಿಸುತ್ತಾರೆ. ಹನುಮಂತನಿಗೆ ಫುಲ್ ಖುಷಿಯೋ ಖುಷಿ. Sudeep ಸರ್ ಇಂದ ಒಂದು ಕಾಂಪ್ಲಿಮೆಂಟ್ ಸಿಗುತ್ತೆ, Sudeep ಸರ್ ಇಂದ ಬಟ್ಟೆಗಳು ಸಿಗುತ್ತೆ, ಮತ್ತೆ ಚಡ್ಡಿಯನ್ನು ಕೂಡ ಕೊಡ್ತಾರೆ. ಅದು ಕಾಸ್ಟ್ಲಿಯೆಸ್ಟ್ ಚಡ್ಡಿ, 100 ರೂಪಾಯಿ 200 ರೂಪಾಯಿ ಇದಲ್ಲ, 3000 ರೂಪಾಯಿ ಚಡ್ಡಿಯನ್ನ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ Sudeep ಸರ್ ಅವರು ಅಂದ್ರೆ ನಿಜಕ್ಕೂ ಕೂಡ ಸೂಪರ್ ಅಲ್ವಾ. ಮತ್ತೆ ವೀಕೆಂಡ್ಗೆ ತುಂಬಾ ಚೆನ್ನಾಗಿ ಎಲ್ರಿಗೂ ಕೂಡ ಕಂಗೊಳಿಸ್ತಾರೆ. ಆದ್ರೆ ಹನುಮಂತನಿಗೆ ಬಟ್ಟೆ ಇರ್ಲಿಲ್ಲ ಹಾಕೊಳ್ಳೋಕೆ, ಪಂಚೆನ ಹಾಕೋತಿದ್ದ. ಸೊ ಹೀಗಾಗಿ ಹನುಮಂತನಿಗೆ ಗಿಫ್ಟ್ ಅನ್ನು ಸಹ ಕೊಡ್ತಾರೆ, ಬಟ್ಟೆಯನ್ನ ತಂದು ಕೊಡ್ತಾರೆ, ಅದು ಕೂಡ ಕಾಸ್ಟ್ಲಿ. ಸೊ ಈ ರೀತಿ Hanumantha ಕೂಡ ಖುಷಿಯಾಗಿದ್ದಾನೆ. ಹನುಮಂತನ ಸರಳತೆ, ಸಿಂಪ್ಲಿಸಿಟಿನ ಮೆಚ್ಕೊಂಡು ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ವಿಶೇಷನ ತಿಳಿಸಿರುವಂತದ್ದು Sudeep ಸರ್.